ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದಂತಹ ಈ ಸಮಯ ನಮ್ಮನ್ನು ದೈವಿ ರಾಜ್ಯಗಳಿಗೆ ಕರೆದುಕೊಂಡು ಹೋಗುವಂತ ಒಂದು ಸಮಯ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಸೊರಗಿ ಸೊರಗಿ ಕಂಬಳಿಯನ್ನು ಒದ್ದುಕೊಂಡು ಇನ್ನೂ ಸ್ವಲ್ಪ ಹೊತ್ತು, ಇನ್ನೂ ಸ್ವಲ್ಪ ಹೊತ್ತು ಎಂದು ಮಲಗಿಕೊಳ್ಳುವಂತಹ ವ್ಯಕ್ತಿಯನ್ನು ಚಿಂತಿಸುತ್ತಾ, ದೇವರ ಸಾನ್ನಿಧ್ಯದಲ್ಲಿ ಬೆಳಗಿನ ಜಾವದಲ್ಲಿ ಎದ್ದು ಕುಳಿತು ನೀನು ಪ್ರಾರ್ಥಿಸುತ್ತಾ ಇರುವೆ ಎಂಬುದಾದರೆ ನೀನೆಷ್ಟು ಮನೋಹರನು, ಮನೋಹರಳು ಎಂಬುದಾಗಿ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಹೌದು, ನಾನು ನನ್ನ ಜೀವಿತದಲ್ಲಿ ಆ ದೇವರ ನಾಮಸ್ಮರಣೆಯನ್ನು ಮಾಡುವಾಗ ಆ ದೇವರ ಪ್ರೀತಿ ನಮ್ಮನ್ನು ಎಷ್ಟರ ಮಟ್ಟಿಗೆ ಸೆಳೆಯುತ್ತದೆ ಎಂಬುದನ್ನು ಚಿಂತಿಸು. ಹಗಲಿನಲ್ಲೂ ರಾತ್ರಿಯಲ್ಲೂ ಬೆಳಗಿನಲ್ಲೂ ಮಧ್ಯಾಹ್ನದಲ್ಲೂ ಸಂಜೆಯಲ್ಲಿಯೂ ನಿನ್ನ ದೇವರ ನಾಮಸ್ಮರಣೆಯನ್ನು ಮಾಡಲು ನೀನು ನಿನ್ನ ತುಟಿಗಳನ್ನು ತೆರೆಯುತ್ತೀಯ ಎಂಬುದಾದರೆ ನೀನು ಎಂಥ ಮನೋಹರನು, ಮನೋಹರಳು ಚಿಂತಿಸು. ಎಷ್ಟೋ ಜನ ಪ್ರಾರ್ಥಿಸುತ್ತೇನೆ ಎಂದು ಹೇಳುವರಿದ್ದಾರೆ, ಆದರೆ ಬಾಯಿ ತೆರೆಯುತ್ತಿಲ್ಲ. ಎಷ್ಟೋ ಜನ ವಿಶ್ವಾಸಿಗಳು ಎಂದು ಹೇಳುತ್ತಿದ್ದಾರೆ, ಪ್ರಾರ್ಥಿಸಲು ಸಾಧ್ಯವಾಗುತ್ತಾ ಇಲ್ಲ. ಎಷ್ಟೋ ಜನ ನೋವಿನಲ್ಲಿ ಬಳಲುತ್ತಿದ್ದಾರೆ, ಪ್ರಾರ್ಥಿಸಲಾಗುತ್ತಾ ಇಲ್ಲ. ವೇದನೆ ಭಾರದಲ್ಲಿದ್ದಾರೆ, ಪ್ರಾರ್ಥಿಸಲಾಗುತ್ತಾ ಇಲ್ಲ. ರೋಗದಲ್ಲಿದ್ದಾರೆ, ಮರಣಶೈಲಿದ್ದಾರೆ, ಪ್ರಾರ್ಥಿಸಲಾಗುತ್ತಾ ಇಲ್ಲ. ಸಾಲಗಳಲ್ಲಿದ್ದಾರೆ, ಸಮಸ್ಯೆಗಳಲ್ಲಿದ್ದಾರೆ, ಪ್ರಾರ್ಥಿಸಲಾಗುತ್ತಾ ಇಲ್ಲ. ಎಷ್ಟೋ ಜನ ವಿಶ್ವಾಸಿಗಳು ಎಂದು ಹೇಳುತ್ತಿದ್ದಾರೆ, ಪ್ರಾರ್ಥಿಸಲಾಗುತ್ತಾ ಇಲ್ಲ. ಆದರೆ ಈ ಬೆಳಗಿನ ಸುಪ್ರಭಾತದಲ್ಲಿ ನೀನು ಪ್ರಾರ್ಥಿಸಲು ನಿನ್ನ ಮಂಡಿಯೂರಿ ನಿನ್ನ ದೇವರ ಮುಂದೆ ಶಿರಬಾಗಿ ಕುಳಿತಿರುವೆ ಎಂಬುದಾದರೆ ನೀನು ಎಂಥ ಮನೋಹರನು, ಮನೋಹರಳು ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ. ಚಿಂತಿಸು, ಚಿಂತಿಸು. ನಿನ್ನ ಜೀವನಾವಧಿಯಲ್ಲಿ, ನಿನ್ನ ಜೀವನಾವಧಿಯಲ್ಲಿ ನಿನ್ನ ದೇವರನ್ನು ಸ್ತುತಿಸಲು, ದೇವರನ್ನು ಆರಾಧಿಸಲು, ಮಹಿಮೆ ಪಡಿಸಲು ಎಷ್ಟರ ಮಟ್ಟಿಗೆ ನೀನು ಸಮಯವನ್ನು ಕೊಡುತ್ತೀಯೋ ಅಷ್ಟರ ಮಟ್ಟಿಗೆ ನೀನು ದೇವರಿಂದ ಆಶೀರ್ವಾದವನ್ನು ಪಡೆಯುವೆ. ಯೌವನದಂತೆ ನೀನು ಹದ್ದಿನಂತೆ ಯೌವನವನ್ನು ಪಡೆದುಕೊಳ್ಳುವೆ. ಶಾರೋನಿನ ರೋಜಾ ಪುಷ್ಪದಂತೆ ಸೌಂದರ್ಯವುಳ್ಳವಳು, ಸೌಂದರ್ಯವುಳ್ಳವನಾಗುವೆ. ತುರಾಯಿ ಮರದಂತೆ ನೀ ಎತ್ತರಕ್ಕೆ ಬೆಳೆಯುವೆ. ಚಿಂತಿಸು, ನಿನ್ನ ದೇವರ ಸಾನ್ನಿಧ್ಯ ಅಷ್ಟು ಮನೋಹರ. ಹೌದು, ದೇವರನ್ನ ಆಶ್ರಯಿಸಿ, ದೇವರನ್ನ ಆರಾಧಿಸಿ, ದೇವರ ನಾಮಸ್ಮರಣೆ ಮಾಡುವವನು ಜೀವೋದ್ಧಾರ ಹೊಂದುವನೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಜಾವದ ಈ ಚಿಂತನೆ, ಪ್ರತಿದಿನದ ಚಿಂತನೆ ನಿನಗೆ ಒಂದು ಆಶೀರ್ವಾದವಾಗಿದೆ, ಕೊಡುಗೆಯಾಗಿದೆ, ದಾನವಾಗಿದೆ, ವರಪ್ರಸಾದವಾಗಿದೆ. ಏಕೆಂದರೆ ನೀನು ಆಲಿಸುವ ಒಂದೊಂದು ವಾಕ್ಯದಲ್ಲಿಯೂ ಶಕ್ತಿ ಇದೆ. ಇದನ್ನು ನೀನು ಮಾತ್ರವಲ್ಲ, ಪರರಿಗೂ ಹಂಚಿಕೊಡು. ಪರರಿಗೂ ಸಹ ಈ ಚಿಂತನೆಯಲ್ಲಿ ಒಂದಾಗಲು ಅವಕಾಶ ಮಾಡಿಕೊಡು. ಕೇವಲ ನಿನ್ನ ಬೆರಳುಗಳನ್ನು, ಒಂದೇ ಒಂದು ಬೆರಳನ್ನು ಉಪಯೋಗಿಸಿ ಒಂದು ಐದು ಸೆಕೆಂಡುಗಳು ನೀನು ನಿನ್ನ ಬೆರಳನ್ನ ದೇವರ ಮಹಿಮೆಗಾಗಿ ಉಪಯೋಗಿಸುವುದಾದರೆ ನೀನು ಎಷ್ಟು ಆಶೀರ್ವಾದವನ್ನು ಹೊಂದುವೆ.
ಚಿಂತಿಸು ನನ್ನ ಸಹೋದರ ಸಹೋದರಿ. ಇಂದು ಕೀರ್ತನೆಗಾರ ಹೇಳುತ್ತಾನೆ, ಎಂಬತ್ತ ನಾಲ್ಕನೇ ಅಧ್ಯಾಯದಲ್ಲಿ ಹತ್ತನೇ ವಚನದಲ್ಲಿ ಹೇಳುತ್ತಾನೆ, ದುರುಳರ ಬಿಡಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನ ಆಲಯದ ದ್ವಾರಪಾಲಕನಾಗಿರುವುದೇ ಮೇಲು. ದುರುಳರ ಬಿಡಾರದಲ್ಲಿ, ದುರುಳರ ಮನೆಯಲ್ಲಿ, ಕೆಟ್ಟವರ ಮನೆಯಲ್ಲಿ ನಾನು ವಾಸ ಮಾಡುವುದಕ್ಕೆ ಬದಲಾಗಿ ನಿನ್ನ ಆಲಯದ ದ್ವಾರಪಾಲಕನಾಗಿ, ವಾಚ್ಮನ್ ಆಗಿರುವುದೇ ಲೇಸು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ನೋಡಿ ಪ್ರಿಯರೇ, ಆತನ ಮನೋಹರವಾದ ಮಾತುಗಳು, ವಿಶ್ವಾಸದ ಮಾತುಗಳು ಎಷ್ಟು ದೃಢವಾದವುಗಳು. ಅವನು ದೇವಾಲಯದಲ್ಲಿ ಒಂದು ವಾಚ್ಮನ್ ಆಗಿ ನಾನು ಇದ್ದು ಬಿಡುತ್ತೇನೆ. ಈ ಕೆಟ್ಟವರ ಮಧ್ಯೆ ವಾಸ ಮಾಡುವುದಕ್ಕೆ ಬದಲಾಗಿ, ಕೆಟ್ಟವರ ಮಧ್ಯೆ ಕುಳಿತುಕೊಳ್ಳುವುದಕ್ಕೆ ಬದಲಾಗಿ, ಕೆಟ್ಟವರ ಮಧ್ಯೆ ಮಾತನಾಡುವುದಕ್ಕೆ ಬದಲಾಗಿ, ಬರೀ ದೂಷಣೆ ನಿಂದನೆಗಳನ್ನು ಕೇಳುವುದಕ್ಕೆ ಬದಲಾಗಿ, ಸ್ವಾಮಿ ನಾನು ನಿನ್ನ ದೇವಾಲಯದ ವಾಚ್ಮನ್ ಆಗಿ, ದೇವಾಲಯದ ದ್ವಾರಪಾಲಕನಾಗಿ ನಾನು ಇದ್ದು ಬಿಡೋದು ಒಳ್ಳೆಯದಲ್ವಾ ಎಂಬುದಾಗಿ ಕೀರ್ತನೆಗಾರ ಸರ್ವೇಶ್ವರ ಸ್ವಾಮಿಯನ್ನು ನೋಡಿ ಹೇಳುತ್ತಾ ಇದ್ದಾನೆ. ಹೀಗಿರುವಾಗ ನಿನ್ನ ಚಿಂತನೆ ಏನು ನನ್ನ ಸಹೋದರ ಸಹೋದರಿ? ಆಲೋಚಿಸು. ನೀನು ಯಾರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದೀಯ ದಿನವಹಿ? ಅಥವಾ ನಿನ್ನ ತಲೆಯಲ್ಲಿ ಯಾರನ್ನು ಕುರಿತು ಚಿಂತನೆ ಇದೆ? ನಿನ್ನ ಮುಂದೆ ಎಷ್ಟು ಜನ ದುರುಳರಾಗಿ ಮತ್ತೊಬ್ಬರ ಬಗ್ಗೆ ಮಾತನಾಡುತ್ತಾ, ಮತ್ತೊಬ್ಬರಿಗೆ ತೀರ್ಪು ಕೊಡುತ್ತಾ, ಮತ್ತೊಬ್ಬರನ್ನು ವಿಧಿಸುತ್ತಾ, ಮತ್ತೊಬ್ಬರನ್ನು ಅವನು ಸರಿಯಿಲ್ಲ, ಅವಳು ಸರಿಯಿಲ್ಲ ಎಂದು ದೂಷಿಸುವಂತ ಸ್ನೇಹಿತನಾಗಿ ನೀನು ಆಯ್ಕೆ ಮಾಡಿಕೊಂಡವರು ಎಷ್ಟು ಮಂದಿ ನಿನ್ನ ಮುಂದೆ ಇದ್ದಾರೆ? ಚಿಂತಿಸು, ಚಿಂತಿಸು. ಅವರೊಂದಿಗೆ ನೀನು ಜೀವಿಸಿ ನಿನ್ನ ಆತ್ಮವನ್ನು ಕಳೆದುಕೊಳ್ಳುವುದಕ್ಕೆ ಬದಲಾಗಿ, ನನ್ನ ಆತ್ಮವನ್ನು ಕಳೆದುಕೊಳ್ಳುವುದಕ್ಕೆ ಬದಲಾಗಿ ಆ ದೇವಾಲಯದಲ್ಲಿ ದ್ವಾರಪಾಲಕನಾಗಿ ಕುಳಿತುಕೊಳ್ಳುವುದು ಎಷ್ಟು ಮೇಲು ಎಂಬುದನ್ನು ಆಲೋಚಿಸು. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಾನು ದೇವರ ಆಲಯಕ್ಕೆ ಪ್ರತಿಷ್ಠಾಪಿತನಾಗಬೇಕು. ನೀನು ದೇವರ ಆಲಯಕ್ಕೆ ಪ್ರತಿಷ್ಠಾಪಿತಳಾಗಬೇಕು. ತಾಯಿ ಮಾತೆ ಮರಿಯರು ತನ್ನ ಐದು ವರ್ಷ ಪ್ರಾಯಗಳಲ್ಲಿ ದೇವಾಲಯದಲ್ಲಿ ಕಾಣಿಕೆಯಾಗಿ ಸಮರ್ಪಿಸಲ್ಪಟ್ಟಂತೆ ನಾವು ಪ್ರತಿಷ್ಠಾಪಿತರಾಗಿರಬೇಕು. ಸಾಮುವೇಲನು ತನ್ನ ಐದು ವರ್ಷ ಪ್ರಾಯದಲ್ಲಿ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತೆ ನಾವು ಪ್ರತಿಷ್ಠಾಪಿಸಲ್ಪಟ್ಟವರಾಗಬೇಕು. ಹೌದು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೇವಲ ಪ್ರಾರ್ಥನೆ ಶಬ್ದ, ಪ್ರಾರ್ಥನೆ ಶಬ್ದ ಯಾರಿಗಾಗಿ, ಯಾರು ನೋಡುವುದಕ್ಕಾಗಿ? ಎಲ್ಲವನ್ನೂ ಪ್ರಾರ್ಥಿಸಿ, ಒಳ್ಳೆ ಜಪಸರ ಮಾಡಿ, ಬಲಿಪೂಜೆಗೆ ಹೋಗಿ ಪ್ರಾರ್ಥಿಸಿ, ಸ್ತುತಿಸಿ, ಧ್ಯಾನದಲ್ಲಿ ಒಂದಾಗಿ ನಿನ್ನ ಜೀವಿತದಲ್ಲಿ ನೀನು ಬರ ಪರರ ಬಗ್ಗೆಯೇ ಮಾತನಾಡಿ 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 ನೀನು ರೋಗಿಯಾಗಿ ಬಂದಿಯಾಗಿ ಹೋಗುವುದಕ್ಕೆ ಬದಲಾಗಿ ನಿನ್ನ ದೇವರ ಆಲಯದ ದ್ವಾರಪಾಲಕನಾಗಿ ನೀ ಕುಳಿತುಕೊಳ್ಳುವುದು ಮೇಲಲ್ಲವೇ? ಚಿಂತಿಸು, ಚಿಂತಿಸು, ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ಅದರಿಂದ ಹಿಂದೆ ಬಿಟ್ಟು ಬಿಡು, ಬಿಟ್ಟು ಬಿಡು. ದುರುಳರ ಬಿಡಾರದಲ್ಲಿ, ದುಡಾರ ದುರುಳರ ಮನೆಯಲ್ಲಿ, ಕೆಟ್ಟವರ ಮನೆಯಲ್ಲಿ, ಕೆಟ್ಟವರ ಸಹವಾಸದಿಂದ ಕೆಟ್ಟವರ ಜೊತೆ ಸೇರುವುದನ್ನು ಬಿಟ್ಟು ಬಿಡು. ಅವರಿಂದ ನೀನು ಹೋಗಿ ಕುಳಿತುಕೊಳ್ಳುವಾಗ, ಅವರಲ್ಲಿ ಹೋಗಿ ಕುಳಿತುಕೊಳ್ಳುವಾಗ ಬೇಡವಾದ ಮಾತುಗಳು, ಅವರಿವರ ಮಾತುಗಳು, ಅವರ ಮನೆಯ ಮಾತುಗಳು, ಬೇಡವಾದವುಗಳನ್ನೇ ಕೇಳಿ ಕೇಳಿ ನಿನ್ನ ಆತ್ಮವನ್ನು ಯಾಕೆ ನೀನು ನಶಿಸಿಕೊಳ್ಳುತ್ತಾ ಇರುವೆ? ಮತ್ತೊಬ್ಬರ ಮಾತುಗಳನ್ನು ಕೇಳಿ ಒಳ್ಳೆಯವರನ್ನು ಕೆಟ್ಟವರನ್ನಾಗಿ ಯಾಕೆ ನೀನು ವಿಧಿಸುತ್ತಾ ಇರುವೆ? ನಿನ್ನ ಮುಂದೆ ವಿಶ್ವಾಸಿಗಳಾಗಿರುವವರನ್ನ ಮತ್ತೊಬ್ಬರ ಮಾತುಗಳನ್ನು ಕೇಳಿ ಯಾಕೆ ಜರೆದು ನೀನು ದೂರ ಆಗುತ್ತಿರುವೆ? ಅವರಿಂದ ನೀನು ಪಡೆದುಕೊಳ್ಳುತ್ತಿರುವಂತಹ ಜ್ಞಾನವನ್ನು ಏಕೆ ಕಳೆದುಕೊಳ್ಳುತ್ತಿರುವೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದುರಾಳ ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನ ಆಲಯದ ದ್ವಾರಪಾಲಕನಾಗಿರುವುದು ಮೇಲು. ಆಲೋಚಿಸು ಒಂದು ಕ್ಷಣ. ಈ ಚಿಂತನೆ ನಿನ್ನನ್ನು ಕೆಣಕುತ್ತಿದೆ, ಕೆದಕುತ್ತಿದೆ. ಆಲೋಚಿಸು, ಬಿಟ್ಟು ಬಿಡು ಕೆಡುಕರ ಬಿಡಾರವನ್ನು ಬಿಟ್ಟು ಬಿಡು, ಕೆಟ್ಟ ಕೆಡುಕರ ಸಾವಾಸವನ್ನು ಬಿಟ್ಟು ಬಿಡು. ಯೋಗ್ಯನಾರು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಧರ್ಮನಿಂದಕರ ಕೂಟದಲ್ಲಿ ಕೂರದೆ, ಪಾಪಾತ್ಮರ ಪಥದಲ್ಲಿ ನಡೆಯದೆ ಜೀವಿಸುವವನು, ಬಡ್ಡಿಗೆ ಕಡವನ್ನು ಕೊಡದವನು, ಕೊಟ್ಟ ಮಾತಿಗೆ ತಪ್ಪದವನು, ದೇವರ ವಾಗ್ದಾನಗಳನ್ನ ಪಾಲಿಸುವವನು. ಚಿಂತಿಸು ಸಹೋದರ. ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನ, ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನ ಆಲಯದ ದ್ವಾರಪಾಲಕನಾಗಿರುವುದು ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ಎಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಹತ್ತು. ದುರುಳರ ದಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನ ಆಲಯದ ದಾರಪಾಲನ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಹತ್ತು.
ಕೀರ್ತನೆ
ದುರುಳರ ಬಿಡಾರದಲ್ಲಿ ನಾ ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕು ಹತ್ತನೇ ವಾಕ್ಯ.
ಕೀರ್ತನೆ
ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯ.
ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯ. ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನ ಆಲಯದಲ್ಲಿ ದ್ವಾರಪಾಲಕನ ದ್ವಾರಪಾಲಕನಾಗಿರುವುದೇ ಲೇಸು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯ. ದುರುಳರ ಬಿಡಾರದಲ್ಲಿ ನಾವು ವಾಸ ಮಾಡುವುದರ ಬದಲು ನಿನ್ನಾಲಯದ ದ್ವಾರಪಾಲಕನಾಗಿರುವುದೇ ಮೇಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜ ದೇವರಾಗಿರುವ ನನ್ನ ಸರ್ವೇಶ್ವರ ಸ್ವಾಮಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ, ಚಿಂತಿಸುತ್ತಿರುವ ಈ ನಿನ್ನ ಮಕ್ಕಳನ್ನು, ನಮ್ಮನ್ನು ನೋಡಿರಿ ಸ್ವಾಮಿ ದೇವ. ಸ್ವಾಮಿ, ಹೌದು ಸ್ವಾಮಿ, ಪಾಪಾತ್ಮರ ಪಥದಲ್ಲಿ ಕಾಲೂರದೆ, ಧರ್ಮನಿಂದಕರ ಕೂಟದಲ್ಲಿ ಕೂರದೆ ಸ್ವಾಮಿ, ನಾವು ಪ್ರಾಮಾಣಿಕರಾಗಿ ದುಷ್ಟರ ಕೂಟದಲ್ಲಿ ಕೂರದೆ ಪ್ರಾಮಾಣಿಕರಾಗಿ ವಿಶ್ವಾಸಿಗಳಾಗಿ ವಿಶ್ವಾಸಿಗಳ ಮಧ್ಯೆ ನಾವು ಜೀವಿಸುವಂತೆ ಮಾಡಿರಿ ರಾಜ. ಹೌದು ಸ್ವಾಮಿ, ಎಷ್ಟೋ ಬಾರಿ ಈ ಕೆಡುಕರ ನಿಮಿತ್ತವಾಗಿ, ಪಾಪಿಷ್ಠರ ನಿಮಿತ್ತವಾಗಿ, ನಿಂದಕರ ನಿಮಿತ್ತವಾಗಿ, ದೂಷಕರ ನಿಮಿತ್ತವಾಗಿ ನೀವು ನಮಗೆ ಕೊಟ್ಟಂತ ಎಷ್ಟೋ ಒಳ್ಳೆಯ ಮಿತ್ರರನ್ನು ಕಳೆದುಕೊಂಡಿದ್ದೇವೆ ರಾಜ. ಸ್ವಾಮಿ, ಕರುಣೆ ತೋರಿ, ದಯೆ ತೋರಿ ರಾಜ. ಕುಟುಂಬದಲ್ಲಿ ಪ್ರೀತಿ, ಶಾಂತಿ, ಸಮಾಧಾನವನ್ನು ಕಳೆದುಕೊಂಡಿದ್ದೇವೆ ರಾಜ. ಬಂಧು ಬಾಂಧವ್ಯಗಳನ್ನು ಕಳೆದುಕೊಂಡಿದ್ದೇವೆ ರಾಜ. ನಮ್ಮ ಅಜ್ಞಾನ ಸ್ವಾಮಿ, ಕೆಡುಕರ ನಿಮಿತ್ತವಾಗಿ ಸ್ವಾಮಿ, ಮತ್ತೊಬ್ಬರು ಹೇಳುವುದನ್ನ ಸತ್ಯ ಎಂದು ಅರಿತು ಅಜ್ಞಾನದಲ್ಲಿ ಸ್ವಾಮಿ, ಸ್ವಾಮಿ ಕರುಣಿಸಿರಿ ರಾಜ. ಅಂತ ಈ ದಿನಗಳಲ್ಲಿ ನಾವು ಕೆಡುಕರ ಮಧ್ಯೆ ಜೀವಿಸಿ ನಾವು ನಿಮ್ಮನ್ನು ಬಿಟ್ಟು ಅಗಲಿದ್ದೇವೆ ರಾಜ. ಸ್ವಾಮಿ, ನಿಮ್ಮ ಮುಂದೆ ನಾವು ಕುಳಿತುಕೊಳ್ಳುವಂತೆ ನಮ್ಮನ್ನು ಅನುಗ್ರಹಿಸಿರಿ ರಾಜ. ಯೇಸುವೆ, ಕರುಣಿಸಿರಿ ಸ್ವಾಮಿ. ಎಲ್ಲ ಮಕ್ಕಳ ಮೇಲೆ ದಯೆ ತೋರಿರಿ ಸ್ವಾಮಿ. ನಿಮ್ಮ ಪವಿತ್ರಾತ್ಮರನ್ನ ಉಸಿರುದಿರಿ ಸ್ವಾಮಿ. ನಿಮ್ಮ ಪ್ರಸನ್ನತೆಯಿಂದ ನೋಡಿರಿ ಸ್ವಾಮಿ. ಈ ಮಕ್ಕಳ ಬದುಕಿನಲ್ಲಿರುವಂತಹ ನೋವು, ಭಾರ, ವೇದನೆಗಳು ನೀಗಿ ಹೋಗಲಿ ರಾಜ. ಅಪ್ಪ, ಈ ಕ್ಷಣದಲ್ಲಿ ಇವರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸುತ್ತಿರುವಾಗ, ಇವರ ಹೃದಯಗಳು ನಿಮ್ಮತ್ತ ತೆರೆದಿರುವಾಗ, ಇವರ ಹೃನ್ಮನಗಳು ನಿಮ್ಮತ್ತ ಎತ್ತಿರುವಾಗ ಯೇಸುವೇ, ಈ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಚಿಂತಾ ಭಾರಗಳು ನೀಗಿ ಹೋಗಲಿ ಸ್ವಾಮಿ. ಇವರ ರೋಗಗಳು ಸೌಖ್ಯವಾಗಲಿ, ಇವರ ಬಂಧನಗಳು ಬಿಚ್ಚಿ ಹೋಗಲಿ, ಕಟ್ಟುಗಳು ಒಡೆಯಲ್ಪಡಲಿ, ಇವರ ದಾರಿದ್ರ್ಯಗಳು ನೀಗಿ ಹೋಗಲಿ ಸ್ವಾಮಿ. ಇವರಿಗೆ ಸಮಾಧಾನವಾಗಲಿ, ಇವರು ಮತ್ತೊಬ್ಬರಿಗೆ ಸಮಾಧಾನವಾಗಲಿ ಸ್ವಾಮಿ. ಪರರಿಗೆ ಇವರು ಕೊಡುವವರಾಗಲಿ, ಪರರನ್ನು ಪ್ರೀತಿಸಿ ಕ್ಷಮಿಸುವವರಾಗಲಿ, ಪರರಿಗೆ ಮಾಡಿದಂತೆ ಸ್ವಾಮಿ ಇವರು ನಿಮಗೂ ಮಾಡುವಂತಾಗಲಿ. ಯೇಸುವೆ, ಕರುಣಿಸಿರಿ ಸ್ವಾಮಿ. ಇವರು ಬೆಳಗಿನ ರಾ ಮಧ್ಯಾಹ್ನದಲ್ಲಿ, ರಾತ್ರಿಯಲ್ಲಿ ಸ್ವಾಮಿ ಇವರು ಭುಜಿಸುವ ಅನ್ನಪಾನಗಳ ಆಶೀರ್ವಾದ ಹೊಂದಲಿ. ಇವರು ಭುಜಿಸುವಂತಹ, ತೆಗೆದುಕೊಳ್ಳುವ ಔಷಧಿಗಳ ಆಶೀರ್ವಾದವಾಗಲಿ. ಯೇಸುವರ ಪ್ರಯಾಣಗಳು ಸುಖಕರವಾಗಲಿ. ಇವರ ಮಕ್ಕಳು ಹೇರಾಳವಾಗಿ ಆಶೀರ್ವದಿಸಲ್ಪಡಲಿ, ಮೊಮ್ಮಕ್ಕಳು ಆಶೀರ್ವದಿಸಲ್ಪಡಲಿ, ಎತ್ತವರು ಆಶೀರ್ವಾದದಿಂದ ಇವರನ್ನು ಆಶೀರ್ವದಿಸಲಿ. ಇವರ ಪತ್ನಿಯರನ್ನು, ಪತಿಯರನ್ನು ಆಶೀರ್ವದಿಸಲಿ ಯೇಸು. ಇವರನ್ನು ಪ್ರೀತಿಸುವವರನ್ನ, ಇವರನ್ನು ಪೀಡಿಸುವವರನ್ನ, ಇವರನ್ನು ನಿಂದಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗಾಗಿ ಪ್ರಾರ್ಥಿಸುವವರನ್ನ, ಇವರಿಗಾಗಿ ಉದಾರತೆಯ ಕರಗಳನ್ನು ಚಾಚುವವರನ್ನ ಹೇರಾಳವಾಗಿ ಆಶೀರ್ವದಿಸಿರಿ.
Swargiya Yathre ಎಲ್ಲ ಅಂಗಾಂಗಗಳ ಮೇಲೆ, ಅಂಗಾಂಗಗಳ ಕುಟುಂಬಗಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. Swargiya Yathre ಎಲ್ಲ ಧ್ಯಾನಗಳನ್ನ ಇತರರಿಗೆ ಹಂಚಿಕೊಳ್ಳುವ, ಶೇರ್ ಮಾಡುವಂತಹ ಸ್ವಾಮಿ, ಸ್ವರ್ಗೀಯ ಯಾತ್ರೆಗಾಗಿ ತಮ್ಮನ್ನು ಸಮರ್ಪಿಸಿ ಪ್ರಾರ್ಥಿಸುವಂತಹ ಎಲ್ಲ ಮಕ್ಕಳನ್ನು ಸ್ವಾಮಿ ಅಭಿಷೇಕಿಸಿ ಆಶೀರ್ವದಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.